Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಬಂದು ಸೋಯಾ ಚಂಕ್ಸ್ನ ಪೆಪ್ಪರ್ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಹೆಲ್ತಿಯಾಗೂ ಇರುತ್ತೆ ಮತ್ತು ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಈ ಥರ ಒಂಥರ ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ ಈ ಸೋಯಾ ಚಂಕ್ಸಿಂದು ಪೆಪ್ಪರ್ ಫ್ರೈ ಮಾಡೋದು ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ನಾವು ಒಂದು ಸ್ವಲ್ಪ ಬಿಸಿನೀರು ಕಾಸ್ಕೊಬೇಕು, ಯಾಕಂದರೆ ಇದನ್ನ ಬಿಸಿನೀರಲ್ಲಿ ಎದ್ಬೇಕು. ಹಾಗಾಗಿ ಒಂದು ಪಾತ್ರೆ ಇಟ್ಟು ಬಿಸಿನೀರು ಕಾಯಕ್ಕೆ ಇಡ್ತಾ ಇದ್ದೀನಿ ನಾನು. ಈ ಬಿಸಿನೀರು ಕುದಿಯೋ ಟೈಮಲ್ಲಿ ಈ ಸೋಯಾ ಚಂಕ್ಸ್ನ ನಾವು ಅದ್ರೊಳಗೆ ಹಾಕಬೇಕು. ಅದ್ರೊಳಗೆ ಹಾಕಿ ಇದರಲ್ಲಿರೋ ನೀರನ್ನೆಲ್ಲ ನಾವು ತೆಕ್ಕೊಬೇಕು. ಹಾಗಾಗಿ ಇದನ್ನ ಫಸ್ಟ್ ಈ ಕೆಲಸ ಮಾಡ್ಕೊಳ್ಳೋಣ. ಫಸ್ಟ್ ನೀರು ಕುದೀಲಿ, ಆಮೇಲೆ ಮಾಡೋದು ನಾನು ತೋರಿಸ್ತೀನಿ. ನೀರು ಕುದೀತಾ ಇದೆ, ನೀರು ಆಫ್ ಮಾಡಿಕೊಂಡು ಈ ಸೋಯಾ ಚಂಕ್ಸ್ನ ಇದ್ರೊಳಗೆ ಹಾಕ್ಕೊತಾ ಇದ್ದೀನಿ. ಇದ್ರೊಳಗೆ ಪ್ರೆಸ್ ಮಾಡಬೇಕು, ಅವಾಗ ಅದು ಬೆಂದ್ಕೊಳ್ಳುತ್ತೆ. ಒಂದ್ ಎರಡು ನಿಮಿಷ ಈಗ ಮಾಡಿ ಆಮೇಲೆ ನೀರು ಬಸಿಬೇಕು ಇದ್ರಲ್ಲಿ ಇರೋದನ್ನೆಲ್ಲ. ಈಗ ಹೀಗೆ ಇದನ್ನ ಒಂದ್ ಎರಡು ನಿಮಿಷ ಬಿಸಿನೀರಲ್ಲಿ ನೆನೆಯಕ್ ಬಿಡ್ತೀನಿ. ಮುಚ್ಚಿಡೋಣ, ಅದು ಬೆಂದ್ಕೊಳ್ಳುತ್ತೆ ಒಳಗಡೆ ಬಿಸಿ ಇದ್ರಲ್ಲೇ. ಆಮೇಲೆ ತಣ್ಣೀರ್ ಹಾಕಿ ಹಿಂಡ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ನಾವೇ ಮಸಾಲೆ ಮಾಡ್ಕೊಬೇಕು ಫ್ರೆಶ್ ಆಗಿ, ಯಾಕಂದ್ರೆ ಬೇರೆ ಅಂಗಡಿ ಮಸಾಲೆ ಪ್ಯಾಕೆಟ್ ಮಸಾಲೆಗಳು ಹಾಕಿದ್ರೆ ಚೆನ್ನಾಗಾಗಲ್ಲ. ಹಾಗಾಗಿ ನಾವೇ ಇದಕ್ಕೆ ಮಸಾಲೆ ಮಾಡ್ಕೊಬೇಕು. ಪೆಪ್ಪರ್ ಫ್ರೈ ಮಸಾಲೆ ಅಂದ್ರೆ ಸ್ವಲ್ಪ ಹೊಸ್ದಾಗಿ ಅವಾಗಲೇ ಫ್ರೆಶ್ ಆಗಿ ಮಾಡಾಕಿದ್ರೆ ತುಂಬ ಟೇಸ್ಟ್ ಆಗಿರುತ್ತೆ. ಅದಕ್ಕೋಸ್ಕರ ಒಂದು ಪೀಸ್ ಚಕ್ಕೆ, ಎರಡು ಲವಂಗ, ಒಂದು ಸ್ವಲ್ಪ ಸೋಂಪು. ನಾನು ಯಾಕಂದರೆ ಸ್ವಲ್ಪ ತೊಗೊಂಡಿದ್ದೀನಲ್ವಾ, ಕ್ವಾಂಟಿಟಿ ಜಾಸ್ತಿ ಆದರೆ ಜಾಸ್ತಿ ಐಟಮ್ಸ್ ತೊಗೊಬೇಕು. ನಾನು ಸ್ವಲ್ಪ ಇರೋದ್ರಿಂದ ಸ್ವಲ್ಪ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ಪೂನಷ್ಟು ಕಾಳುಮೆಣಸು, ಒಂದು ಸ್ಪೂನಷ್ಟು ಒಂದು ಒಂದೂವರೆ ಸ್ಪೂನಷ್ಟು ಧನಿಯಾ ತೊಗೊಂಡಿದ್ದೀನಿ. ಇದಿಷ್ಟನ್ನು ಫ್ರೈ ಮಾಡಿಕೊಂಡು ಮಿಕ್ಸಿ ಮಾಡ್ಕೊತೀನಿ. ಇದು ಮಾಡಿಕೊಂಡು ಉಳ್ಕಿದ್ದನ್ನ ಹೇಳ್ತೀನಿ. ಇದು ಇವಾಗ ಫ್ರೈ ಮಾಡ್ಕೊಳ್ಳೋಣ, ಯಾಕಂದ್ರೆ ನಾವು ಇದನ್ನ ಮಿಕ್ಸಿ ಮಾಡ್ಕೋಬೇಕಲ್ಲ, ಹಾಗಾಗಿ ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಟೇಸ್ಟ್ ಆಗುತ್ತೆ ಇದು.
ಎಣ್ಣೆ ಏನು ಹಾಕೊಳ್ಳೋದು ಬೇಡ, ಹಾಗೇನೆ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಮಸಾಲೆನೂ ಒಂದೇ ಸಲ ಹಾಕೊಂಡು ನಾನು ಫ್ರೈ ಮಾಡ್ಕೊತೀನಿ. ನಿಮಗೆ ತೋರ್ಸೋಕ್ಕೋಸ್ಕರ ಈಗ ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದೀನಿ, ಯಾಕಂದ್ರೆ ಎಲ್ಲ ಒಂದೇ ಸಲ ಪೌಡ್ರ್ ಮಾಡೋದ್ರಿಂದ. ಇದ್ರ ಜೊತೆಗೆ ಒಣ ಮೆಣಸಿನ್ಕಾಯಿ ಇದ್ರೆ ಒಂದೆರಡು ಇಲ್ಲ ಮೂರು ಹಾಕೊಂಡು ಅದನ್ನು ಮಾಡ್ಕೊಬೋದು. ನಾನೀಗ ಒಣ ಮೆಣಸಿನ್ಕಾಯಿ ಹಾಕ್ತಿಲ್ಲ, ಡ್ರೈ ಆಗ್ಲೇ ಖಾರದ ಪುಡಿ ಇದೆಯಲ್ಲ ಅದನ್ನೇ ಹಾಕ್ತೀನಿ ಒಂದು ಅರ್ಧ ಸ್ಪೂನ್. ಅದಕ್ಕೋಸ್ಕರ ನಾನು ಇದಕ್ಕೆ ಹಾಕಿಲ್ಲ. ಹಂಗಿದ್ರೆ ಹಂಗೂ ಮಾಡ್ಕೊಬೋದು. ತುಂಬಾ ಸೀಸ್ಕೊಳ್ಳೋದು ಬಾರ್ದು, ಇದು ಫ್ರೆಶ್ ಆಗಿ ಮಾಡೋದ್ರಿಂದ ಗಮ್ಮಂತ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಇದಾಗಿದೆ, ಇದನ್ನ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊತಿದ್ದೀನಿ. ಇದು ತಣ್ಣಗಾದ್ಮೇಲೆ ಇದು ತಣ್ಣಗಾದ್ಮೇಲೆ ನಾನು ಪೌಡ್ರ್ ಮಾಡ್ಕೊತೀನಿ. ಅಷ್ಟೊತ್ತಿಗೆ ಸೋಯಾ ಚಂಕ್ಸ್ ನಾವು ನೆನೆ ಹಾಕಿದ್ವಲ್ಲ, ಇದು ಹೀಗೆ ಒಂದ್ ಎರಡು ನಿಮಿಷ ನೆನೆ ಹಾಕಾದ್ಮೇಲೆ ನೀರ್ ಬಸ್ಬಿಡ್ಬೇಕು. ಈಗ ಇದು ಬೆಂದಿದೆ, ಇದನ್ನ ನಾನು ಆಫ್ ಮಾಡಿ ಈ ನೀರನ್ನ ಸೋತ್ಕೊಂಡ್ ಸೋದಿಸ್ಕೊಂತೀನಿ. ಇದಕ್ಕೆ ಸ್ವಲ್ಪ ತಣ್ಣೀರ್ ಹಾಕೋಣ. ತಣ್ಣೀರ್ ಹಾಕಿ ಒಂದ್ ಎರಡ್ ನಿಮಿಷ ಬಿಟ್ಟು ಇದನ್ನ ಹಿಂಡ್ಕೊಂತೀನಿ. ಇಲ್ಲಿ ನೋಡಿ, ಈ ರೀತಿ ಪೌಡ್ರ್ ಮಾಡ್ಕೊಂಡ್ ಬಂದಿದ್ದೀನಿ. ಈಗ ಇದಾಯ್ತು. ಈಗ ಈ ಸೋಯಾ ಚಂಕ್ಸ್ ಅಲ್ಲಿ ನೀರ್ ಬಸ್ಕೊಂಡಿದೀವಲ್ಲ, ಇದ್ರಲ್ಲಿ ಸ್ವಲ್ಪ ಸ್ವಲ್ಪ ನೀರಿರುತ್ತೆ, ಆ ನೀರನ್ನ ಹೀಗೆ ಹಿಂಡ್ಕೊಬೇಕು. ಈಗ ಹಿಂಡ್ ಹಾಕೊಂಡ್ರೆ ಇದ್ರಲ್ಲಿ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ನೀರಿದ್ರೆ ಅದು ಸಪ್ಪೆ ಅನ್ಸುತ್ತೆ, ಅದಕ್ಕೋಸ್ಕರ ಈ ರೀತಿ ಹಿಂಡ್ಕೊಬೇಕು. ಈಗ ನಾನು ಹಿಂಡ್ಕೊಂತಿದ್ದೀನಿ ನೋಡಿ ಹೀಗೆ, ತುಂಬಾ ಟೇಸ್ಟ್ ಆಗಿರುತ್ತೆ. ಸಾಂಬಾರ್ ಮಾಡ್ಕೊಂಡು ಸಾಂಬಾರ್ ಜೊತೆಗೆ ಇದನ್ನ ನೆಂಚ್ಕೊಳ್ಳೋದಂದ್ರೆ ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ನೀರೇ ಇಲ್ಲ ಅನ್ನಂಗೆ ಅನ್ಸುತ್ತೆ, ನೀರ್ ಎಷ್ಟಿದೆ. ಹಾಗಾಗಿ ಈ ತರ ಬಸ್ಕೊಬೇಕು. ನೋಡಿ, ಈ ರೀತಿ ಬಸ್ಕೊಬೇಕು. ಒಂದ್ ಕಡಾಯಿ ಇಟ್ಟು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಒಂದ್ ಎರಡರಿಂದ ಒಂದ್ ಸ್ಪೂನ್ ಇಲ್ಲ ಎರಡು ಸ್ಪೂನ್, ಸ್ವಲ್ಪ ಫ್ರೈ ಅಲ್ವಾ ಇದು ಪೆಪ್ಪರ್ ಫ್ರೈ ಅಂದ್ರೆ ಸ್ವಲ್ಪ ಎಣ್ಣೆ ಬೇಕು. ಹಾಗಾಗಿ ಇದಕ್ಕೆ ಒಂದ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದ್ ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ತಗೊಂಡಿದ್ದೀನಿ. ಇಷ್ಟೇ ಇದಕ್ಕೆ. ಇದ್ರ ಜೊತೆ ಉಪ್ಪು, ಸಾಸಿವೆ ಬೇಕು ಅಂದ್ರೆ ಹಾಕೊಬೋದು, ಬೇಡ ಅಂದ್ರೆ ಆಪ್ಷನಲ್ಲು. ಒಂದೆರಡು ಹಾಕೊಂತಿದ್ದೀನಿ ನಾನು ಸ್ವಲ್ಪ. ಈಗ ಕರಿಬೇವು ಮತ್ತೆ ಈರುಳ್ಳಿ ಹಾಕೊಂತ ಇದ್ದೀನಿ. ಇದನ್ನ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಇದ್ರ ಜೊತೆಗೆ ಮೆಣಸಿನ್ಕಾಯಿನೂ ಹಾಕೊಂತ ಇದ್ದೀನಿ, ಹಸಿಮೆಣಸಿನ್ಕಾಯಿ. ಖಾರಕ್ಕೆ ಯಾಕಂದ್ರೆ ಪೆಪ್ಪರ್ ಹಾಕಿರೋದ್ರಿಂದ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಹಂಗಾಗಿ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂತ ಇದ್ದೀನಿ ನೋಡಿ. ಈ ಸ್ಟೇಜ್ ಅಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತೀನಿ. ಈಗ ಸೋಯಾ ಚಂಕ್ಸ್ ಹಾಕೊಂತ ಇದ್ದೀನಿ, ಯಾಕಂದ್ರೆ ಇದ್ರಲ್ಲಿ ಇರೋದೆಲ್ಲ ಅಂಶ ಇದಾಗ್ಬೇಕಲ್ಲ, ಅದಕ್ಕೋಸ್ಕರ ಹಿಂಗ ಹಾಕೊಂತ ಇದ್ದೀನಿ.
ಇದು ಸಾಂಬಾರ್ ಜೊತೆಗೆ ಯಾವ್ದ್ರ ಜೊತೆಗಾದ್ರೂ, ಬರೀ ಬೇಳೆ ಸಾಂಬಾರು ರಸಮ್ ಇರುತ್ತಲ್ವಾ, ಅದ್ರ ಜೊತೆಗೆ ಸೈಡ್ ಡಿಶ್ ಆಗಿ ಇಟ್ಕೊಂಡು ತಿನ್ನೋದು ಇದನ್ನ. ಇಲ್ಲ ಚಪಾತಿ ಕುರ್ಮಾ ಜೊತೆ ಇಂಥವಕ್ಕೆ ಇದ್ ಮಾಡ್ಕೊಂಡು ತಿನ್ಬೋದು. ಇದು ಯಾಕಂದ್ರೆ ಬಿಸಿನೀರಲ್ಲಿ ಹಾಕಿ ಬೇಯಿಸಿರೋದ್ರಿಂದ ಈ ಸೋಯಾ ಚಂಕ್ಸ್ ತುಂಬಾ ಹೊತ್ತೇನ್ ಬೇಯಿಸೋ ಅವಶ್ಯಕತೆ ಇಲ್ಲ. ಈಗ ಇದ್ರ ಮೇಲೆ ಇನ್ನೊಂದ್ ಸ್ವಲ್ಪ ಉಪ್ಪು ಹಾಕೊಂತೀನಿ. ಇದು ಉಪ್ಪು ಸ್ವಲ್ಪ ಇದಾಗುತ್ತೆ, ಅದಕ್ಕೋಸ್ಕರ ನೋಡ್ಕೊಂಡು ಹಾಕೊಳ್ರಿ ಎಷ್ಟು ಬೇಕು ಅನ್ನೋದು. ಇಲ್ಲ ಸೋಯಾ ಚಂಕ್ಸ್ ಸಪ್ಪೆ ಅನ್ಸುತ್ತೆ, ಅದಕ್ಕೋಸ್ಕರ. ನೋಡಿ, ಶುಂಠಿ ಬೆಳ್ಳುಳ್ಳಿ ಇದೆಲ್ಲ ಇದು ಇಟ್ಕೊಂಡು ಈಗ ಇದಾಗಕ್ ಬಂದಿದೆ ಆಲ್ಮೋಸ್ಟ್. ಇದಕ್ ನಾವು ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಫ್ರೆಶ್ ಮಸಾಲೆನ, ಅದನ್ನು ಹಾಕ್ತಾ ಇದೀನಿ. ಇದಕ್ಕೆ ಇದೇ ಟೇಸ್ಟ್ ಕೊಡೋದು, ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕೊಳ್ರಿ, ಯಾಕಂದ್ರೆ ಜಾಸ್ತಿ ಮಾಡ್ಕೊಂಡಿದ್ರೆ ಸ್ವಲ್ಪ ಕಮ್ಮಿ ಅನ್ಸುತ್ತೆ. ಅದಕ್ಕೋಸ್ಕರ ನಾ ಸ್ವಲ್ಪ ಮಾಡ್ಕೊಂಡಿದ್ದಕ್ಕೆ ನಂಗೆ ಇದು ಜಾಸ್ತಿ ಅನ್ಸ್ಬೋದು. ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ ಹಾಕೊಂತಿದ್ದೀನಿ ನಾನು, ಒಂದ್ ಅರ್ಧ ಸ್ಪೂನ್ ಅಷ್ಟು ಹಾಕೊಂತಿದ್ದೀನಿ. ಈಗ ಇದನ್ನ ಫ್ರೈ ಮಾಡ್ಕೊಂತಿದ್ದೀನಿ. ಇದು ಒಂದೆರಡು ನಿಮಿಷ ಬಿಡ್ತೀನಿ ಹಾಗೆ. ಈಗ ಇದಾಗಿದೆ ಫ್ರೆಂಡ್ಸ್. ನೋಡಿ, ಡ್ರೈ ಆಗಿ ಯಾವ ರೀತಿ ಬಂದಿದೆ. ಈಗ ಸೋಯಾ ಚಂಕ್ಸಿನ ಪೆಪ್ಪರ್ ಫ್ರೈ ರೆಡಿ. ಈಗ ಇದು ನಾನು ಆಫ್ ಮಾಡ್ಕೊತಾ ಇದ್ದೀನಿ. ಇದನ್ನ ಬೌಲಿಗೆ ಶಿಫ್ಟ್ ಮಾಡ್ಕೊಂತೀನಿ. ನೋಡಿ, ಡ್ರೈ ಆಗಿ ತುಂಬಾ ಚೆನ್ನಾಗಿರುತ್ತೆ ಇದು.
ನೋಡಿ ಫ್ರೆಂಡ್ಸ್, ಎಷ್ಟು ಸಿದಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಕಲರ್ಫುಲ್ಲಾಗಿ. ಇದ್ರ ಮೇಲೆ ಬೇಕಾದ್ರೆ ಕೊತ್ತಂಬರಿ ಪುದೀನ ಹಾಕ್ಬೋದು. ಇಷ್ಟೇ ಸಾಕು ಅಂತ ನಂಗೆ ಇಷ್ಟೇ ಸಾಕು ಅಂತ ಹಾಕಿದ್ದೀನಿ. ನೋಡಿ ಸೋಯಾ ಚಂಕ್ಸ್ ಪೆಪ್ಪರ್ ಫ್ರೈ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.